ಐದು ಜನ ಮ- ಸ- ಪ್ರಿಯಾಂಕ್ ಖರ್ಗೆ, ಚಲುವರಾಯಸ್ವಾಮಿ ಮತ್ತೆ ಕೃಷ್ಣ ಬೈರೇಗೌಡರೆಲ್ಲ ಒಂದು ಟೀಮ್ ಮಾಡಿದ್ರು ಅನ್ನುವಂಥ ಆರೋಪಗಳನ್ನೆಲ್ಲ ಮಾಧ್ಯಮಗಳಿಗೆ ಹೇಳಿದ್ದಾರೆ.
ಅಲ್ಲ ರೀ, ನೋಡಿಯಪ್ಪ, ಪಾಪ ಅವನೇನೋ ಮೆಂಟಲ್ ಕೇಸು, ಅವನು ಮಾತಾಡಲಿ, ಅವನು ಎಲ್ಲ ಅವನೇನು ಬೇಕಾದ್ರೂ ಮಾತಾಡ್ತಾನೆ, ಮಾತಾಡ್ಕೊಳ್ಳಿ. ನನಗೆ ನಿಮ್ಮ ಬಗ್ಗೆ ನನಗೆ ಭಾಳ ಅನುಕಂಪ ಆಗ್ತಾಯಿದೆ. ನೀವೆಲ್ಲ ಭಾಳ ವಿದ್ಯಾವಂತರಿದ್ದೀರಿ, ಪ್ರಜ್ಞಾವಂತರಿದ್ದೀರಿ. ನಿಮ್ಮ ಚಾನೆಲ್ಗಳಲ್ಲಿ, ನಿಮ್ಮ ಪೇಪರ್ಗಳಲ್ಲೆಲ್ಲ ನಿಮಗೆಲ್ಲ ಒಂದು ಇಮೇಜ್ ಭಾಳ ಮುಖ್ಯ. ಯಾರ್ಯಾರೋ ಏನೇನೋ ಆಗ್ತಾರೆ ಅಂತ ಅಷ್ಟೆಲ್ಲ ದೊಡ್ಡ ನ್ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಇಮೇಜ್ ಏನಾಗಬೇಕು? ಏನಾದ್ರು ಸತ್ಯ ಏನಾದ್ರು ಇದೆಯಾ ಇಲ್ಲ? ಈಗ ನಾನು ನಿಮ್ಮ ಮಾಧ್ಯಮದವ್ರಿಗೆ ಯಾರೋ ಒಬ್ಬ ಹೇಳ್ಬಿಡ್ತಾನಪ್ಪ, ನಿಮ್ಮ ಮಾಧ್ಯಮಕ್ಕೆ ನೂರು ಕೋಟಿ ಕೊಟ್ಬಿಟ್ಟಿದ್ದಾನೆ ಹಾಕ್ಬೇಡ ಅಂತ, ನೀವು ಹಾಕೋಕ್ಕಾಗ್ತದ ಅದನ್ನು? Can we blame anyone? ಏನೋ ಒಂದು ಆಧಾರ ಬೇರೆ ಇರ್ಬೇಕಲ್ಲ ಅದಕ್ಕೆ. ಬಿಡಿ, ನಾನು ಅವನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನೀವು ನಿಮ್ಮೊಂದು ಇಷ್ಟು ದೊಡ್ಡ ರೆಪ್ಯುಟೇಷನ್ ಇರುವಂಥ media, I don't know why you are failing ಈ ವಿಚಾರದಲ್ಲಿ ಅಂತ ನನಗೆ ಬಾಯ್ ಬೇಜಾರಾಗ್ತಾಯಿದೆ. ಫ್ರಂಟ್ ಪೇಜಲ್ಲಿ ನ್ಯೂಸ್ ತೊಗೊಂಡಿದ್ದೀರಾ ಕೆಲವರು, ಆಮೇಲೆ ದೊಡ್ಡ ನ್ಯೂಸ್ ಏನೋ ಬಾಂಬ್ ಸಿಡಿಸ್ಬಿಟ್ರು ಅಂತ ಹೇಳ್ತಾ ಇದ್ದೀರಾ. ಹಾಂ, ತಲೆಕೆಟ್ಟವ್ರು ಹಾಸ್ಪಿಟ್ಲಿಗೆ ಸೇರಿಸ್ಬೇಕಾದವ್ರನ್ನೆಲ್ಲ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಅವನ ಬಗ್ಗೆ ಏನು ಅನುಕಂಪ ಆಗ್ತಾ ಇಲ್ಲ, ನಿಮ್ಮ ಬಗ್ಗೆ ನಂಗೆ ಭಾಳ ಬೇಜಾರಾಗ್ತಾಯಿದೆ. ಏನಾಗಿದೆ ನಿಮ್ಮ ಚೀಫ್ ಎಡಿಟರಲ್ಲಿ, ನಿಮ್ಮ ಮೀಡಿಯಾಗಳಲ್ಲಿ ಯಾಕೆ ಈ ರೀತಿ? ಹಾಂ,
ಸರ್, ಆ ವ್ಯಕ್ತಿನ ನಾವು ಗಂಭೀರವಾಗಿ ತಗೊಳ್ಳೋದಕ್ಕೆ ಕಾರಣ ನಿಮ್ಮ ಒಂದು ಮಾತುಕತೆ ಒಂದು ಇದಾಗಿರ್ಬೋದಲ್ಲ ಸರ್. ನೀವು ಆ ವ್ಯಕ್ತಿನ ಒಂದು ಸ್ವಲ್ಪ ಯಾರು ಇಲ್ಲ ಅಂದ್ಬಿಟ್ಟು ನೀವು ಮಾತಾಡದೆ ಹೋಗಿದ್ರೆ ನಾವು ಗಂಭೀರವಾಗಿ ತಗೋತಿರ್ಲಿಲ್ವಲ್ಲ.
ನಾನು ಯಾವ ಮಾತು ಆಡಿಲ್ಲ ರೀ. ನಾನು have not spoken anything. ನಾನೊಬ್ಬ ಡೆಪ್ಟಿ ಸಿ ಎಮ್, ನನ್ನ ಹತ್ರ ನೂರು ಜನ ಅಪ್ರೋಚ್ ಮಾಡ್ತಾರೆ. ಒಳ್ಳೆಯವರು ಮಾಡ್ತಾರೆ, ಕೆಟ್ಟವರು ಬರ್ತಾರೆ, ಇನ್ನೊಬ್ಬ ಇರ್ತಾರೆ, ಪಬ್ಲಿಕ್ ಫಿಗರ್ ನನ್ನ ಹತ್ರ ಬರ್ತಾರೆ. ನಾನು ಬರ್ತೀನಿ, ನನ್ನ ಹತ್ರ ಮಾತಾಡ್ತೀನಿ ಅನ್ನೋರನ್ನ ನಾನು ಯಾರನ್ನೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಏನು ತೆಂತಕ್ಕೆ ಬರ್ತಾರೋ ನನಗೆ ಗೊತ್ತಿಲ್ಲ. ಎಲ್ಲರೂ ಬರ್ತಾ ಇರ್ತಾರೆ ನನ್ನ ಹತ್ರ, ನೀವು ಬರ್ತಾ ಇರ್ತೀರಿ. ನೀವು ಮೀಡಿಯಾ ಒಂದು ಇಟ್ಕೊಂಡು ಬರ್ತೀರಿ, ನೀವು ಒರಿಜಿನಲ್ ಮೀಡಿಯಾನ ಡೂಪ್ಲಿಕೇಟ್ ಮೀಡಿಯಾ ಯಾರು ಗೊತ್ತು ನನಗೆ? ಈಗ ಯಾವುದೋ ಒಂದು ಪಬ್ಲಿಕ್ ಟಿ ವಿ ಅಂತ ಇಟ್ಕೊಳ್ತೀರೋ, ಪಿ ಟಿ ಅಂತ ಇಟ್ಕೊಳ್ತೀರೋ, ಟಿ ವಿ ನೈನ್ ಅಂತ ಇಟ್ಕೊಳ್ತೀರೋ, ಇಟ್ಕೊಬಂದು ಬಂದರೆ ನೀವು T V nine reporter, original reporter, duplicate reporter, B J P ಕಾರ್ಯಕರ್ತರು, ದಳ ಕಾರ್ಯಕರ್ತರು, ನಮ್ಗೆ ಹೆಂಗೆ ಗೊತ್ತಾಗಬೇಕು?
ಅದನ್ನು ಮಾಡಿಸ್ಬೇಕು ಸರ್ ನೀವು.
ಜನ ಬರ್ತಾರೆ, ಈಗ ಇಷ್ಟೆಲ್ಲ ಜನ ಬರ್ತಾರೆ, ನಾನು ಎಲ್ಲರನ್ನೂ ಈಗ ಸ್ಕ್ಯಾನ್ ಮಾಡ್ಕೊಂಡು ಕೂತ್ಕೊಳ್ಳ ನಾನು?
ಇಲ್ಲ, ಆ ರೀತಿ ಒಬ್ಬ ಏನಾದರೂ ನಿಮ್ಮ ಮೀ ಮಾಧ್ಯಮ ಇವ್ರಿಗೆ ಹೇಳಿದ್ರೆ ಆ ಥರ ಮಾಡಿದ್ರೆ ಒಳ್ಳೇದು ಅಂತ.
ಹಾಂ,
ಯಾಕೆಂದ್ರೆ ಈಗ ಯಾರು ನಕಲಿ ಯಾರು ಅಸಲಿ ಅನ್ನೋದೇ ಗೊತ್ತಾಗಲ್ಲ.
ಅಲ್ಲ ಸರ್, ನಿಮ್ಮ
ನನಗೆ ಅದು ಯಾರೋ ಎಲ್ಲೋ ಒಂದು ಕಡೆ ಎಲೆಕ್ಷನ್ ಟೈಮಲ್ಲಿ ನನಗೆ ಹಿಡಿತಾವನ, ನನಗೆ ಪಿ ಟಿ ಎ ಯಾವುದೋ ಒಂದು ಪೇ ಇದು ಚಾನಲಲ್ಲಿ ಹಿಡಿತಾವನೆ, ಹಿಂದೆ ಒಂದಿದೆ ಮುಂದೆ ಒಂದಿದೆ ನೋಡಿ, ಈ ಕಡೆ ಒಂದು ಹಾಕೊಂಡವನೆ, ಈ ಕಡೆ ಒಂದು ಹಾಕೊಂಡವನೆ. ಹಾಂ, ಒಂದೇ ಒನ್ ಎರಡು ಇಟ್ಬಿಟ್ಟವನೆ, ಎರಡು ಇಟ್ಬಿಟ್ಟವನೆ.
ಇಲ್ಲ, ಅವ್ರ ಕನ್ನ ಹಿಂದಿ ಇಂಗ್ಲೀಷು ಇದೆ ಸರ್.
ಇಲ್ಲ ಸರ್, ಆ ಥರದವ್ರನ್ನ ಒಂದು ಸ್ವಲ್ಪ ಈ ಫೇಕ್ ಇದನ್ನ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಸರ್, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ ಅದು.
ನಮ್ದು ನಾಲ್ಕಿದೆ ಸರ್, ನಮ್ದು ನಾಲ್ಕಿದೆ.
ಹಾಂ,
ನೆಟ್ವರ್ಕ್ ಚಾನಲ್ಗಳಾಗಿರುತ್ತೆ.
ನಿಮ್ದು ನಾಲ್ಕಿದೆಯಾ? ಹಾಂ, like this.
But that is network.
Channel, sir. All four are.
No, I don't know. No, that was not. ಈಗ ನಿಮ್ದೆಲ್ಲ ಒಂದು ಗ್ರೂಪು, ಅಲ್ಲಿ ಮೂರ್ನಾಲ್ಕಿತ್ತು. ಇಲ್ಲ ಒಬ್ಬನೇ ರಿಪೋರ್ಟ್ ಕೆಲಸ ಕೊಟ್ಬಿಟ್ಟವ್ರೆ, ನಂಗೆ ಗೊತ್ತಿಲ್ಲ. ನನಗೆ ಸಂಬಳಕ್ಕೆ, ಕಡಿಮೆ ಸಂಬಳಕ್ಕೆ ಒಬ್ಬನ ಕೈಲೇ ಎಲ್ಲ ಚಾನಲ್ ನಡೆಸ್ತವ್ರೆ, ನಂಗೆ ಗೊತ್ತಿಲ್ಲ.
ಪದೇ ಪದೇ ನಿಮ್ಮ ಜೊತೆ ಮಾತನಾಡಿದ ಆಡಿಯೋ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ನಮ್ಮನ್ನು ಬಂದು ಪಾಲಿಟಿಷಿಯನ್ ಅಂದಮೇಲೆ ನನ್ನ ಸ್ಟೇಟಸ್ಗೆ, ನನ್ನ ಪೊಸಿಷನ್ಗೆ ಸಾವಿರಾರು ಜನ ಬಂದು ಭೇಟಿ ಮಾಡ್ತಾರೆ. ಯಾರು ಬರ್ತಾರೋ ಅವ್ರು ಯಾವ ಯಾವ ಹುತ್ತದಲ್ಲಿ ಯಾವ ಹಾವು ಇದೆಯೋ ಯಾರಿಗೂ ಗೊತ್ತು. ನಾನೇನು ತಪ್ಪು ಮಾತಾಡಿಲ್ಲ, ಮಾಡೋಕ್ಕೆ ಹೋಗಿಲ್ಲ, ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ನನಗೆ ಬೇರೆ ಬೇಕಾದಷ್ಟು ಟೈಮ್ ಇದೆ, ನನಗೆ ಬೇರೆ ಬೇರೆ ಕೆಲಸಗಳಿದೆ.
ಅಲ್ಲ ಸರ್, ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರ್ ಮೇಲೆ ಈ ಥರ ಆಪಾದನೆ ಮಾಡ್ತಾನೆ ಅಂದಮೇಲೆ ಅದನ್ನೇನಾದ್ರೂ ತನಿಖೆ ಅಥವಾ ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಆ ಥರ?
ನೋಡಪ್ಪ, ನಮ್ಮ ಹೆಸರು ಉಪಯೋಗಿಸ್ಕೊಂಡ್ರೆ ಕೆಲವ್ರಿಗೆ ಮಾರ್ಕೆಟು, ನೀವು ಬರೀತೀರ, ನೀವು ಹಾಕ್ತೀರ, ಅದಕ್ಕೆ ಉಪಯೋಗಿಸ್ಕೋತಾರೆ. ಅದಕ್ಕೆ ನಾನು ಯಾಕೆ ತಲೆ ಕೆಡಿಸ್ಕೊಳಕ್ಕೆ?
ಸರ, ದೇವರಾಜೇಗೌಡ ಬೌರಿಂಗ್ ಕ್ಲಬ್ ಅಲ್ಲಿ ರೂಮ್ ನಂಬರ್ ಒನ್ ಟೆನ್ ಅಂತ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಗೋಪಾಲ ಸ್ವಾಮಿ ಅನ್ನೋರ್ ಕಡೆಯಿಂದ ಬೌರಿಂಗ್ ಕ್ಲಬ್ ರೂಮ್ ನಂಬರ್ ನೂರ ಹತ್ತಕ್ಕೆ ಐದು ಕೋಟಿ ತಗೊಂಡ್ಬಂದಿದ್ರು.
ಏನೋ ಒಳ್ಳೆ ವಿಚಾರ ಇದ್ದರೆ ಬೇರೆ ಮಾತಾಡಿ. ರಾಜ್ಯದ ವಿಚಾರ, ಬರಗಾಲ, ಮಳೆ ಬರ್ತಾ ಇಲ್ಲ, ಮಳೆ ಬರ್ಸೋಕೆ ಏನೋ ಒಂದು ಮಾಡಿ, ಸಮಾಧಾನ ಇಲ್ಲ ಮಳೆ. ನಾನೆಲ್ಲ ನಿನ್ನೆ ರಾತ್ರಿ ಈಗ ಆಫೀಸರ್ಸನ್ನ ಕರೆಸಿದ್ದೀನಿ, ಏನು ಮಾಡೋದು ಅಂತ. ಕಾವೇರಿನೂ ಇಲ್ಲ, ಉತ್ತರ ಕರ್ನಾಟಕದಲ್ಲೂ ಇಲ್ಲ ಮಳೆ, ಮಲೆನಾಡಲ್ಲೂ ಮಳೆ ಕಡಿಮೆ ಆಗ್ಬಿಟ್ಟಿದೆ
ಅಲ್ಲ, ಬರುತ್ತೆ ಅಂತ ನೀವೇ ಭವಿಷ್ಯ ಹೇಳಿದ್ರಿ ಸರ್ ಹನ್ನೆರಡು ತಾರೀಕು ಮೇಲೆ ಸರ್.
ಅಂದ್ಕೊಂಡಿದ್ದೆ ನಾನು. ಈಗ ಅದಕ್ಕೆ ನೋಡಬೇಕು, ಒಂದಿನ ಅಟ್ಲೀಸ್ಟ್ ಅದು ದೇವಸ್ಥಾನಕ್ಕಾರ ಹೋಗ್ಬರ್ಬೇಕು. I am not satisfied with rains. ಏನೋ ಒಂದೆರಡು ದಿನ ಸುಮ್ಮನೆ ಬರ್ರ ಅಂತ ಬಂದ್ಬಿಡ್ತು, ಏರ್ಪೋರ್ಟ್ ಸುಟ್ಕೊಂಡು.
ಸರ್, ಇನ್ನೊಂದು ಸರ್, ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನ ಏಕಾಏಕಿ ಹೊಡಿತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ಬರ್ತಾ ಇದೆ.
ನೋಡಿಯಪ್ಪ, ನಾನು ಸ್ವಲ್ಪ ಇದ್ರ ಬಗ್ಗೆ ಯಾರೋ B J P leader Ashok ಮಾತಾಡಿದ್ದಾರೆ. ಅವ್ರು ಅಶೋಕಿಗೆ ಮರ್ತು ಬಿಟ್ಟಿದ್ದಾರೆ, ಇದನ್ನು ಯಾರು ಕಾಲದಲ್ಲಿ ಶುರು ಆಯಿತು, ಯಾರು ಪರ್ಮಿಷನ್ ಕೊಟ್ಟರು, ಯಾರು ಮಾಡಿದ್ರು ಅಂತ ಅವರು ಪಾಪ ಮರ್ತ್ಬಿಟ್ಟಿದ್ದಾರೆ. ನನ್ನ ಹತ್ರ ಎಲ್ಲ ಮಾಹಿತಿ ಇದೆ, ತರಿಸ್ಕೊಂಡಿದ್ದೀನಿ ನಾನು. ಬೊಮ್ಮಾಯಿಯವರೇ ಹಿಂದೆ ಏನು ಟೆಂಡ್ರ್ ಕರೆದಿತ್ತು, ಆ ಟೆಂಡ್ರ್ ಮೇಲೆ ಬೊಮ್ಮಾಯಿಯವರೇ ಆಗ ಅಗ್ರಿಮೆಂಟ್ ಕೂಡ ಮಾಡಿದ್ದಾರೆ. ಬಿ ಜೆ ಪಿ ಗೌರ್ಮೆಂಟ್ ಹೋದ್ಮೇಲೆ ಒಂದು ಅಗ್ರಿಮೆಂಟ್, ಕನ್ಸೆಷನ್ ಅಗ್ರಿಮೆಂಟ್ ಮಾಡಿದ್ದಾರೆ. ಯಡಿಯೂರಪ್ಪನವ್ರು ಬೇಡ ತಡೀರಿ ಅಂತ ಹೇಳಿದ್ದಾರೆ. ಆಮೇಲೆ ಬೊಮ್ಮಾಯಿಯವರು ಚೀಫ್ ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ದಾರೆ. ಸಮಿತಿ ಮಾಡಿಬಿಟ್ಟು ನಮಗೆ ಅಗ್ರಿಮೆಂಟ್ ಆಗೋಗಿದೆ, ಕನ್ಸೆಷನ್ ಅಗ್ರಿಮೆಂಟ್ ಆಗಿದೆ, ನಮಗೆ ಲಾಸ್ ಆಗ್ತದೆ, ನಾವು ಇದನ್ನು ಮುಂದುವರಿಸ್ಬೇಕು ಅಂತೇಳಿ ಬೊಮ್ಮಾಯಿ ಗೌರ್ಮೆಂಟಲ್ಲಿ ಚೀಫ್ ಸೆಕ್ರೆಟರಿ ಬರೆದಿದ್ದಾರೆ. ಅದಾದಮೇಲೆ ನಮ್ಮ ಚೀಫ್ ಸೆಕ್ರೆಟ್ರಿಗೆ ಈಗ ಬಂದ ಮೇಲೆ ಆ ಚೀಫ್ ಸೆಕ್ರೆಟ್ರಿಗೆ ಅದು ಬರೆದಿದ್ದಾರೆ.
ಅದಾದ ಮೇಲೆ ಅದು ಕಂಟಿನ್ಯೂ ಆಗಿದೆ. ನಿಲ್ಲಿಸಷ್ಟು ಲಾಸ್ ಆಗ್ತದೆ ಅಂತೇಳಿ ಆಲ್ಮೋಸ್ಟ್ ನಿಲ್ಲಿಸ್ಬಿಟ್ಟಿದ್ರು, ನಾಲ್ಕೈದು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರು. ಈಗೂ ಕೊಟ್ಟಿರೋದು ಲೀಸು. ನಾನೆಲ್ಲ ತೆಗೆದು ನೋಡಿದೆ, ಈಗೂ ಕೊಟ್ಟಿರೋದು ಲೀಸು. ಈಗ ಯಾರಿಗೂ ಸೇಲ್ ಕೊಟ್ಟಿಲ್ಲ. ಸರ್ಕಾರಕ್ಕೆ ಆದಾಯ ಬರೋದಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಾನು ಅದನ್ನು ಕಂಪ್ಲೀಟಾಗಿ ಇದು ಅಸೆಂಬ್ಲಿ ಆದ ಇದೆಲ್ಲ ಈ ಗಲಾಟೆಗಳು ಕಡಿಮೆ ಆಗಲಿ, ಅದಾದಮೇಲೆ ಒಂದು ಸ್ಟೇಟ್ಮೆಂಟ್ ಅದ್ರ ಬಗ್ಗೆ ಮಾಡ್ತೀನಿ. ಮಾಹಿತಿ ಎಲ್ಲ ತರಿಸ್ಕೊಂಡಿದ್ದೀನಿ ನಾನು. ತರಿಸ್ಕೊಂಡಾದ್ಮೇಲೆ ಆಪ್ ಅವ್ರು ಇರ್ಬೋದು, ಅಶೋಕ್ ಇರ್ಬೋದು, ಅಶೋಕ್ ಮಾಹಿತಿ ಎಷ್ಟಿದೆಯೋ ಗೊತ್ತಿಲ್ಲ, ವಿತ್ ಪೇಪರ್ಸ್ ನಾನು ಕೊಡ್ತೀನಿ.
ಸರ್, ಇದು ಹುಬ್ಳಿಯಲ್ಲಿ ಅಂಜಲಿ ಮರ್ಡರ್ ಕೇಸಲ್ಲಿ ಬಿಜೆಪಿಯವರು ಎಲ್ಲೊಂದ್ ಕಡೆ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ, ಹಾಗಾಗಿ ಹುಬ್ಳಿಯಲ್ಲಿ ಆ, ಇಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ.
ಬಿ ಜೆ ಪಿ ಇರೋದೇ ಆರೋಪ ಮಾಡೋಕ್ಕೆ. ಸರ್ಕಾರ ಕೆಟ್ಟ ಹೆಸರು ತರಕ್ಕೆ ಏನು ಬೇಕೋ ಎಲ್ಲ ಮಾಡ್ತಾರೆ. ಅವ್ರ ಉಳುಕುಗಳನ್ನ ಅವ್ರು ಮಾಡೋದನ್ನೆಲ್ಲ ಮುಚ್ಚಾಕೋದು. ಬರೀ ಕಾಂಗ್ರೆಸ್ ಅವ್ರನ್ನ ಈಗೇನಿಲ್ಲ, ನಾವು ಕ ಅವ್ರಿಗೆ ಚೆನ್ನಾಗಿ ಸರ್ಕಾರ ನಡೆಸ್ತಾ ಇದೀವಲ್ಲ, ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ಸರ್, ಬಿಜೆಪಿ ಆರೋಪ ಬಿಡಿ ಸರ್, ಈಗ ಎನ್ ಸಿ ಆರ್ ಬಿ ರಿಪೋರ್ಟಲ್ಲೇ ಹೇಳ್ತಾ ಇದ್ದಾರೆ ಸರ್, ನಾಲ್ಕು ತಿಂಗಳಲ್ಲಿ ನಾನೂರ ಮೂವತ್ತು ಕೊಲೆ ಆಗಿದೆ, ನೂರ ತೊಂಬತ್ತೆಂಟು ಆ, ಅತ್ಯಾಚಾರ ಕೇಸ್ಗಳಾಗಿದ್ದಾವೆ ಕರ್ನಾಟಕದಲ್ಲಿ. ಇದೆಲ್ಲ ನೋಡಿದ್ರೆ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ಲ.
ಹಳೆ ರಿಪೋರ್ಟ್ಸ್ ಎಲ್ಲ ತರ್ಸೋಣ. Thank you.
Sir Dev sir sir
ಅಸೆಂಬ್ಲಿನಲ್ಲಿ ಕರೀತೀರಾ sir?
In English, sir.
sir ದೇವೇಗೌಡರು ಸರ್ ದೇವೇಗೌಡರು ಈ ವಿಚಾರದಲ್ಲಿ ಫಸ್ಟ್ ಇವತ್ತೊಂದು ರಿಯಾಕ್ಟ್ ಮಾಡಿದ್ದಾರೆ ಸರ್.
ಅಸೆಂಬ್ಲಿನಲ್ಲಿ ಕರೀತೀರಾ?
ಕುಟುಂಬದ ವಿರುದ್ಧ ಏನೆಲ್ಲ ನಡೀತಾ ಇದೆ, ಇದರಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ.
ನೋಡಪ್ಪ, ಗೌಡ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಭಾಳ ಒಳ್ಳೆಯದು. ಅವ್ರ ಹುಟ್ಟುಹಬ್ಬ ಶುಭ ಹಾರೈಸೋಣ. ಒಳ್ಳೆ ಆರೋಗ್ಯ ಕೊಡಲಿ, ನೆಮ್ಮದಿ ಕೊಡಲಿ, ಸಂತೋಷ ಕೊಡಲಿ, ದುಃಖದಿಂದ ದೂರ ಆಗಲಿ. ಅಷ್ಟನ್ನು ನಾನು ಭಗವಂತನಲ್ಲಿ ಅವ್ರಿಗೆ ಪ್ರಾರ್ಥನೆ ಮಾಡ್ತೀನಿ. ಸರ್ಕಾರದ ಪರವಾಗಿ ಅವ್ರಿಗೆ ಮತ್ತು ವೈಯಕ್ತಿಕವಾಗಿ ಅವ್ರಿಗೆ ಶುಭವನ್ನು ತುಂಬ ಹೃದಯದಿಂದ ಹಾರೈಸ್ತೀನಿ.
Sir, English, sir. One in English.
You tweet, totally make it and tweet it.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.